ಹನ್ನೆರಡು ಮೂರು ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕರ ಶುಕ್ರವಾರ ನೀಲಗುಂದ ಕುಗ್ರಾಮದಲ್ಲಿ ಜನಿಸಿ ಹನ್ನೆರಡು ವರ್ಷದಿಂದ ನಾಟಕದ ನಿರ್ದೇಶಕ, ಹಾರ್ಮೋನಿಯಂ ವಾದಕ, ಸಾಮಾಜಿಕ, ಪೌರಾಣಿಕ, ಐತಿಹಾಸಿಕ ನಾಟಕಗಳ ನಿರ್ದೇಶಕನಾಗಿ ಇಲ್ಲಿಯವರೆಗೂ ಸಾವಿರಾರು ಪ್ರಯೋಗಗಳ ನಾಟಕ ನಿರ್ದೇಶನ ಮಾಡಿ, ಹಾರ್ಮೋನಿಯಂ ವಾದಕನಾಗಿ ಹೋರಾಟ ಮಾಡಿ ಹತ್ತು ಹನ್ನೆರಡು ಸಾರಿ ಅಕಾಡೆಮಿ ಪ್ರಶಸ್ತಿಗೆ ಅರ್ಜಿ ಹಾಕಿದರೂ ಪರಿಗಣಿಸಿದ್ದಿಲ್ಲ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತನಾಗಿದ್ದಕ್ಕೆ ಸರ್ಕಾರಕ್ಕೆ ಹಾಗೂ ನನ್ನ ಅಭಿಮಾನಿ ದೇವರುಗಳಿಗೆ ನನ್ನ ಅನಂತ ಕೋಟಿ ವಂದನೆಗಳು. ರಂಗಭೂಮಿಯಲ್ಲಿಗೆ ಹನ್ನೆರಡು ಮೂರು ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನಿಸಿದ್ದರಿಂದ ಹನ್ನೆರಡು ಮೂರು ಅರವತ್ತಾರರಲ್ಲಿ ರಂಗಭೂಮಿಗೆ ಬಂದೆ. ಮೊದಲ ನಾಟಕ ಕಂಪನಿ ಶ್ರೀ ಸಿದ್ಧಲಿಂಗೇಶ್ವರ ನಾಟಕ ಸಂಘ ನರೇಗಲ್ ಅಂತ ಸೋಮಣ್ಣ ಹೊಳಗುಂದಿಯವರ ಆಡಳಿತದ ಮಾಲೀಕತ್ವದ ಶ್ರೀ ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ನರೇಗಲ್. ಎರಡನೇ ಕಂಪನಿ ಆಶಾಪುರ ನಾಟ್ಯ ಸಂಘ ಆಶಾಪುರ. ಮೂರನೇ company K B R drama company Chindodi, Padmashri Chindodi ಲೀಲಮ್ಮನವರ ನಾಟಕ ಸಂಘ K B R drama company. ಹೀಗೆ ಹನ್ನೊಂದು ಕಂಪನಿಗಳು: ನಂದಿಕೇಶ್ವರ ನಾಟ್ಯ ಸಂಘ ಮಂಗಳೂರು, ಶ್ರೀ ಕಮತಗಿ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ, ಶ್ರೀ ಗುರು ಪಂಚಾಕ್ಷರಿ ವಿಜಯ ನಾಟ್ಯ ಸಂಘ ಚಿತ್ರಗಿ, ಶ್ರೀ ಗುರು ಸಂಗಮೇಶ್ವರ ನಾಟ್ಯ ಸಂಘ ಗುಡಿಗೇರಿ. ಈಗ ಹನ್ನೊಂದು ನಾಟಕ ಕಂಪನಿಗಳಲ್ಲಿ ಸಂಗೀತ ನಿರ್ದೇಶಕನಾಗಿ ಸಂಗೀತ ಸೇವೆ ಮಾಡಿ ರಂಗಭೂಮಿಯಲ್ಲಿ ಗುರುತಿಸಿಕೊಂಡು ಈ ವರ್ಷದ ಅಕಾಡೆಮಿ ಪ್ರಶಸ್ತಿ ನನಗೆ ದೊರಕಿಸಿಕೊಟ್ಟದ್ದಕ್ಕೆ ಸರ್ಕಾರಕ್ಕೆ ಹಾಗೂ ಕರ್ನಾಟಕ ಸಚಿವರಿಗೆ, ಕರ್ನಾಟಕ ನಾಟಕ ಅಕಾಡೆಮಿ ಸಚಿವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಕಲಾವಿದರಿಗೋಸ್ಕರ ನಾಟಕ ಕಂಪನಿ ಮಾಡಿ ಹನ್ನೆರಡು ಎಕರೆ ಆಸ್ತಿಯನ್ನು ಕಳೆದ ಎರಡು ಸಾವಿರದ ಎರಡರಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ನಾಟಕ ಸಂಘ ನೀಲಗುಂದ ಅಂತ ನಾಟಕ ಕಂಪನಿ ಮಾಡ್ಕೊಂಡೆ. ಆನಂದಪುರಂ ಕ್ಯಾಂಪ್ ಫಸ್ಟ್, ಅಲ್ಲಿ ಲಾಸ್ ಆಯ್ತು ಕಂಪ್ನಿ. ಅಲ್ಲಿಂದ ತ್ಯಾಗರ್ತಿ ಕ್ಯಾಂಪು, ಅಲ್ಲಿಂದ ಹಿರೇಮೇಗುಗೇರಿ, ಹೀಗೆ ಹಲವಾರು ಕ್ಯಾಂಪ್ಗಳನ್ನು ನಾಟಕ ಕಂಪನಿ ಮಾಡಿದೆ. ಕೊನೆಗೆ ಕಲಾವಿದರಿಗೆ ಸಂಭಾವನೆ ಕೊಡಲಿಕ್ಕಾಗದೆ ನನ್ನ ಹೆಂಡತಿಯ ಬೆಂಡಾಲಿ ಜುಮುಕಿ ತಾಳಿಯನ್ನೆಲ್ಲ ಒತ್ತಿಕ್ಕಿದೆ. ಸಂಭಾವನೆ ಕೊಡಲಿಕ್ಕಾಗಲಿಲ್ಲ, ಕಲಾವಿದರು ನಾವು ಸ್ಪಂದಿಸಲಿಲ್ಲ. ಎರಡನೇದು ನನ್ನ ದೈವ ಕೋಟಾಗಿತ್ತು, ಕಲೆಕ್ಷನ್ ಆಗಲಿಲ್ಲ. ಯಾವುದೇ ಊರಿಗೂ ಕಲೆಕ್ಷನ್ ಆಗದೆ ನೋವುಗಳನ್ನು ಅನುಭವಿಸಿ ನಾಟಕ ಸಂಘ ಲಾಸ್ ಆಯಿತು. ಕೊನೆಗೆ ನಾಟಕ ಕಂಪ್ನಿನಾದ್ರೂ ನಿಲ್ಲಿಸಿ, ಇಲ್ಲ ನಮ್ಮನ್ನು ಹೆಂಡರು ಮಕ್ಕಳನ್ನಾದ್ರೂ ಬಿಡ್ರಿ ಅಂತ ನನ್ನ ಶ್ರೀಮತಿ ಸಾವಿತ್ರಮ್ಮ ಹೇಳಿದಾಗ ನಾಟಕ ಕಂಪ್ನಿ ತಿಲಾಂಜಲಿ ಇತ್ತು. ನಾಟಕ ಕಂಪನಿಯ ಕುರ್ಚಿ ಚೇರ್ಗಳನ್ನು ಹಾಗೂ ನಾಟಕದ ಪರದೆ ಶಾಮಿಯಾನಗಳನ್ನು ಸಣ್ಣ ಕಂಪನಿಗಳಿಗೆ ಕೊಡುಗೆಯಾಗಿ ಕೊಟ್ಟು ಮತ್ತೆ ಊರಿಗೆ ಬಂದು ಕೂಲಿ ಕಾರ್ಮಿಕನಾಗಿ ಜೀವನ ಮಾಡಿ ಮತ್ತೆ ವೃತ್ತಿಯಲ್ಲಿ ರಂಗಭೂಮಿಗೆ ಬಂದೆ. ಬೇರೆ ಕೆಲಸ ಮಾಡಲಿಕ್ಕಾಗಲಿಲ್ಲ. ವ್ಯಾಪಾರ ಮಾಡಲಿಕ್ಕೆ ಹೋದ್ವಿ, ಅದು ಲಾಸ್ ಆಯಿತು. ಕೊನೆಯದಾಗಿ ನಾಟಕ ರಂಗದಲ್ಲಿ ಕಳ್ಕೊಂಡ್ರೆ ನಾಟಕ ರಂಗದಲ್ಲೇ ದುಡಿಬೇಕು ಅಂತ ಬಂದ್ವಿ. ಹೇಗೋ ಕೂಲಿ ನಾಲಿ ಮಾಡಿ ಜೀವನ ಮಾಡಬೇಕು ಅಂತ ಬಂದ್ವಿ. ರಂಗಭೂಮಿ ತಾಯಿ ಮತ್ತೆ ನಮ್ಮನ್ನು ಕೈ ಹಿಡಿದ್ಲು. ಈ DAVANAGERE ಯಲ್ಲಿ ಪ್ರಪ್ರಥಮವಾಗಿ ಇಪ್ಪತ್ತೈದು ವರ್ಷದ ಹಿಂದೆ ಬಂದಾಗ ಮನೆ ಬಾಡಿಗೆ ಕಟ್ಟಲಿಕ್ಕೆ ನಮಗೆ ಆಗ್ತಾ ಇರಲಿಲ್ಲ. ಅಂತ ಕಷ್ಟ ಸಮಯದಲ್ಲಿ ಮನೆ ಬಾಡಿಗೆ ಕೊಟ್ಟಂಥವರು ಐದಾರು ತಿಂಗಳ ಗಂಟಲೆ ನಮಗೆ ಸ್ಪಂದಿಸಿ, ನಿನಗೆ ಸೀಸನ್ ಚಾಲೂ ಆದ್ಮೇಲೆ ಕೊಡುವಂತ ಅಂತ ಸ್ಪಂದಿಸಿದ್ರು. ಆದ್ರೂ ಈಗ ನಾನು ನೆನೆದೇ ಇಲ್ಲ, ಅವ್ರು ಸತ್ ಸ್ವರ್ಗದಲ್ಲಿದ್ದಾರೆ. ಇಡೀ ನಮ್ಮ ಫ್ಯಾಮಿಲಿಯೇ ವೃತ್ತಿ ರಂಗಭೂಮಿ, ರಂಗಭೂಮಿಯ ಕಲಾವಿದರು. ನನ್ನ ಮಕ್ಕಳು ಮಂಜುಳಾ ಸುಜಾತ್ ಅಂತ ಅವರು ರಂಗಭೂಮಿಗೆ ಬಂದ ಮೇಲೆ ನಾವು ಇಲ್ಲಿಕ್ಕೊಂದು ನೆಲೆ ಆಯಿತು. ಅವರು ಕಷ್ಟಪಟ್ಟು ದುಡಿದ್ರು. ಅವ್ರ ಜೊತೆಗೆ ನಾನು ನನ್ನ ಹೆಂಡತಿ ಊರುಗೋಲಾಗಿ ಜೊತೆಗೆ ಜೀವನ ಮಾಡಿದ್ವಿ. ಒಗ್ಗಟ್ಟಿತ್ತು ನಮ್ಮ ಸಂಸಾರದಲ್ಲಿ. ಇವತ್ತು Neelagunda Basavanagowda ಅಂತ DAVANAGERE ಯಲ್ಲಿ ಮನೆ ಮಾಡಲಿಕ್ಕೆ ನನ್ನ ಮಕ್ಕಳು ನನಗೆ ಆಸ್ತಿ. ಹೆಮ್ಮೆಯ ವಿಷಯ. ಇವತ್ತು ರಂಗಭೂಮಿಯಲ್ಲಿ ಅಷ್ಟೆಲ್ಲ ನೋವು ಅನುಭವಿಸಿದ್ರೆ ಇವತ್ತು ಮತ್ತೆ ಅಕಾಡೆಮಿ ಪ್ರಶಸ್ತಿ ಸಿಕ್ತು, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು. ಮುಂದೆ ಬೇಕಾದಷ್ಟು ಗ್ರಾಮೀಣ ಪ್ರದೇಶದ ಜನರು ನನ್ನ ಗುರುತಿಸಿ ಬೇಕಾದಷ್ಟು ಪ್ರಶಸ್ತಿಗಳನ್ನು ನೀಡಿದ್ದಾರೆ. ಮುಂದೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗಲಿ. ತರುವಾಯ ನನ್ನಂತ ಎಲೆ ಮರೆ ಕಾಯಿಗಳು ಎಷ್ಟೋ ಜನರಿದ್ದಾರೆ ನಮ್ಮ DAVANAGERE ಯಲ್ಲಿ. ಅಂತ ಕಲಾವಿದರನ್ನ ಗುರುತಿಸಿ ನಮ್ಮ ಸರ್ಕಾರ ಕೊಡ ಮಾಡುವ ಅಕಾಡೆಮಿ ಪ್ರಶಸ್ತಿಯನ್ನು ಅವರಿಗೆ ಕೊಡಲಿ ಅಂತ ಈ ಮೂಲಕ ಕೇಳಿಕೊಳ್ತೇನೆ. ರಂಗಭೂಮಿಯಲ್ಲೇ ನಾವು ಶಾಲಾ ಅಕ್ಷರಾಭ್ಯಾಸ ಮಾಡ್ಕೊಂಡು ಹನ್ನೆರಡು ಮೂರು ಒಂದ್ ಸಾವಿರದ ಒಂಬೈನೂರ ಐವತ್ನಾಲ್ಕರ ಶುಕ್ರವಾರ ಹುಟ್ಟಿರ್ತಕ್ಕಂಥ ಮನುಷ್ಯ.
ಹೆಂಗ್ ಸ್ಟಾರ್ಟ್ ಆಯ್ತು ಸರ್ ಜರ್ನಿ?
ಇದು ನಮ್ಮ ವಂಶಜರ ಕಾಲದಿಂದ ನಮ್ಮ ಅಜ್ಜಿನವರು ನೀಲಗುಂದ ಬಸವನಗೌಡರು ಅಂತ, ಶ್ರೀಶೈಲ ಮಲ್ಲಿಕಾರ್ಜುನ ನಾಟಕ ಸಂಘ ಅಂತ, ಸೌರು ಚನ್ನಬಸವನಗೌಡರು ಅಂತ, ಶಿವನಗೌಡರು ಮನೆಗೆ ಹಿರಿಯ ಮಗ. ಅವರು ಹೀಗೆ ವೃತ್ತಿಯಲ್ಲಿ ನಾಟಕ ಕಂಪನಿನ ಮುಂದುವರಿಸ್ಕೊಂತ ಬಲ್ಲವನ್ನು ಕಳ್ಕೊಂಡು ಕೊನೆಗೆ ಎಂಟತ್ತು ಎಕರೆ ಆಸ್ತಿ ಉಳಿಸಿದ್ರು. ಅದನ್ನು ನಾನು ಕಳೆದೆ. ನಾನು ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ವಿವಿಧ ನಾಟಕ ಕಲಾವಿದರ ಸಂಘ ಅಂತ ಎರಡನೇ ಇಸ್ವಿಯಾಗ ಸಂಘ ಸ್ಥಾಪನೆ ಮಾಡಿದೆ. ಅವಾಗ ಹೊಲ ಗಿಲ ಮಾರಿ ಏನೇನೋ ಮಾಡಿದ್ವಿ. ಹೊಲನೂ ಇದು ರಂಗಭೂಮಿಗೆ ಕಳ್ಕೊಂಡ್ವಿ. ಹೊಲ ಇದು ಅವ್ರು ಕೊಟ್ಟ ಭಿಕ್ಷೆ. ನನ್ನ ಮಕ್ಕಳು ದುಡಿದ ಮೇಲೆ ಇದು ಒಂದು ಮನಿ, ಹೊಟ್ಟೆ ತುಂಬ ಊಟ ಕಂಡು. ಬಟ್ ನಾನು ಮಾಡಿರೋದು ಜೀರೋ ಮನೆ ಅಂತ ಮಾಡಿಕೊಂಡೆ ನೂರು ಸಾವಿರ. ಇವತ್ತು ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ಇವತ್ತೇ ರಂಗಭೂಮಿಯಿಂದ ನಾವು ತ್ಯಾಗ ಮಾಡಿದ ರಂಗಭೂಮಿಯನ್ನು ನೆಮ್ಮದಿಯಿಂದ ಊಟ ಮಾಡಲಿಕ್ಕೆ ಇದು ಒಂದು ಮನೆ ಮಾಡಿಕೊಟ್ಟಾರೆ ನನ್ನ ಮಕ್ಕಳು. ನನ್ನ ಇವಳನ್ನು ರಂಗಭೂಮಿಯಲ್ಲಿ ಉಳ್ಕೊಂಡಳ. ಇವಳನ್ನು ಈ ವರ್ಷ ಮದುವೆ ಮಾಡಿ ಮುಂದೆ ಅವಳದು ಪ್ರಯಾಣ ಹೇಗೆ ಇತ್ತು ಅದು ಮಾಡಲಿ. ಇನ್ನು ಕಲಾವಿದೆ ಆಗಿದ್ದಿಲ್ಲ. ಮತ್ತೆ ನನ್ನ ಕೈ ಮೇಲೆ ರಂಗಭೂಮಿ ಕಲಾವಿದೆಯಾದಳು. ಎರಡು ಮಕ್ಕಳು ಮಾಡಿದ್ವು. ಕಲಾವಿದರು ನಮ್ಮ ಹೆಂಡತಿ, ನನ್ನ ಮಕ್ಕಳು.
ಪುಟ್ಟ ಕಂಪನಿಗಳಿಗೆಲ್ಲ ಮಾಡಿದ್ದೀನಿ. ಆಮೇಲೆ ಹವ್ಯಾಸಿ ರಂಗಭೂಮಿಯಲ್ಲಿನೂ ಸೇವೆ ಮಾಡಿದ್ದೀನಿ.
ವರ್ಷಗಳಷ್ಟು, ಐವತ್ತು ವರ್ಷಗಳು.
ನಾನು ಸುಮಾರು ನಾನು ಇಪ್ಪತ್ತು ವರ್ಷಕ್ಕಿದ್ದಾಗಿಂದನೂ ಪಾತ್ರ ಮಾಡಕತ್ತೀನಿ. ಬೆಳಗಾವಿಯೊಳಗೆ ಡಾಕ್ಟರ್ ರಾಜ್ಕುಮಾರ್, ವೀರಪ್ಪ ಯಾರು ಬಂದು ಈಗ ದೇವರು ನಮಗೆ ಕಣ್ಣು ತೆಗೆದು ಒಳ್ಳೆ ರೀತಿಯಿಂದ ಇದು ಸರ್.
ಮೊಯ್ಲಿಯವರು.
ನಾವು ಪಟ್ಟಂತ ಕಷ್ಟ ಯಾವ ಕಲಾವಿದರು ಪಡೋದು ಬೇಡ. ಕಲಾವಿದರು ಬಂದವರು ಅದಾರ, ಮೇಲೆ ಬಂದವರು ಎಷ್ಟೋ ಜನ ಕಲಾವಿದರು ಅದಾರ. ಕಷ್ಟದಲ್ಲೇ ಹೋಗಿ ಕಷ್ಟದಲ್ಲೇ ಮುಳುಗಿ ಹೋದವರು ಎಷ್ಟೋ ಬಂತು. ಅದಕ್ಕಂತೂ ತುಂಬಾ ಖುಷಿ ಆಯ್ತು. ಇನ್ನು ಎಲೆ ಮರೆ ಕಾಯಂಗೆ ಸುಮಾರು ಜನ ಕಲಾವಿದರು ಅದಾರೆ. ನಮ್ಮ ಮುನ್ಸಿಪಾಲ್ಟಿ ಪ್ರಶಸ್ತಿ ಆಗೈತೆ ಅವರಿಗೆ. ಇನ್ನು ಸುಮಾರು ಸೀಡುಗಳನ್ನ ಕಟ್ಟಿದ್ದಾರೆ, ಜಾಗ ಇಲ್ಲದಕ್ಕೆ.
ಸರ್, ಕಷ್ಟಪಟ್ಟಿದ್ವಿ ಅನ್ನೋದ್ಕಿಂತ ನಮ್ಮ ತಂದೆಯವರು ನಮ್ಮನ್ನು ಕಷ್ಟದಲ್ಲಿ ಕಷ್ಟನೇ ಇಲ್ಲದ ಹಾಗೆ ಬೆಳೆಸಿದ್ರು. ಅವರು ಕಷ್ಟಪಟ್ಟರು, ತುಂಬಾನೇ ಕಷ್ಟಪಟ್ಟಿದ್ದಾರೆ. ಆದ್ರೆ ನಮ್ಮ ಮಕ್ಕಳಿಗೆ ಮಾತ್ರ ಯಾವ ಕಷ್ಟನೇ ಇಲ್ದೇನೆ ಬೆಳೆಸಿದ್ರು, ಚೆನ್ನಾಗೇ ನೋಡ್ಕೊಂಡ್ರು ಇದುವರೆಗೂ. ಆಮೇಲೆ ಬರ್ತಾ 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 ನಮ್ಮ ತಂದೆಯವರು ಕಂಪನಿಯನ್ನ ಬಿಟ್ಟು ಅಮೇಚೂರ್ಸ್ಗಳನ್ನೆಲ್ಲ ಮಾಡಕ್ ಹೋದ್ರು, ಕಂಪನಿಗಳಿಗೆ ಹೋಗಕ್ ಸ್ಟಾರ್ಟ್ ಮಾಡಿದ್ರು. ಅವ್ರು ಬರ್ತಕ್ಕಂಥ ಸಂಭಾವನೆ ಬಹಳ ಕಡಿಮೆ ಇತ್ತು ಅವಾಗ. ನಮ್ಗೆ ಬಾಡಿಗೆ ಕಟ್ಟಕ್ಕೂ ಸಹಿತ ಆಗ್ತಿರ್ಲಿಲ್ಲ, ಅಕ್ಕಂಗೆ ಫೀ ಸ್ಕೂಲ್ ಫೀಸ್ ಕಟ್ಟಕ್ಕೂ ಆಗ್ತಿರ್ಲಿಲ್ಲ, ಬಾಡಿಗೆ ಕಟ್ಟಕ್ಕೂ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಎಲ್ಲರೂ ಹೆಲ್ಪ್ ಆದ್ರು. ಆನಂತರ ನಾ ಅಕ್ಕ ಇದನ್ನೆಲ್ಲ ನೋಡ್ಲಾರ್ದೆ ಅಕ್ಕ ಫೀಲ್ಡಿಗೆ ಬಂದ್ರು, ಅಕ್ಕ ಡ್ರಾಮಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಾದ ನಂತರ ಅಮ್ಮ ಅಕ್ಕ ಇಬ್ರು ಹೋಗ್ತಾ ಇದ್ರು. ಅಮ್ಮ ಕಾಯಿಲೆ ಬಿದ್ದ ನಂತರ ಅಮ್ಮಂಗೆ ಸ್ಟಾಪ್ ಮಾಡಿಸಿ ನಾನು ಸ್ಟಾರ್ಟ್ ಮಾಡಿದೆ ರಂಗಭೂಮಿಗೆ ಬಂದೆ ನಾನು. ಆ ನಂತರ ತಂದೆಯವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇರೋದ್ರಿಂದ ಅವರನ್ನು ಕೂಡ ನಾವು ಜಾಸ್ತಿ ಕಂಪನಿಗಳಿಗೆ ಹೋಗೋದು ಬೇಡ, ನೀವು ಮನೇಲೇ ಇರಿ, ರೆಸ್ಟ್ ಮಾಡಿ ಸಾಕು, ಇದುವರೆಗೂ ದುಡಿದಿತ್ತು ಅಂತ ಹೇಳಿ ರೆಸ್ಟ್ ಮಾಡಿಸ್ತಾ ಇದ್ವಿ. ಆದ್ರೂ ಅವರು ಬಿಡಲ್ಲ, ಹೋಗ್ಬೇಕು ಹೋಗ್ಬೇಕು ಅಂತಾರೆ. ಬರೀ ಬೇರೆ ಕಡೆ ಎಲ್ಲ ನಾಟಕಗಳ ಅಮೇಚೂರ್ಸ್ ನಾಟಕಗಳಿಗೆ ಸಿಕ್ಕ ಬೇರೆ ಬೇರೆ ಸಿಕ್ಕಾಗ ಹೋಗ್ತಾನೆ ಇರ್ತಾರೆ. ಅವ್ರು ಹೋಗ್ತಿರ್ತಾರೆ, ಕಲಾವಿದ್ರು ಕರ್ಕೊಂಡು ಡ್ರಾಮಾ ಆಡ್ತಾನೆ ಇರ್ತದೆ. ಅವ್ರದ್ದೇ ಒಂದು ಸಂಘ ಅಂತ ಕೂಡ ಇದೆ, ಆ ಸಂಘದಲ್ಲಿ ನಾಟಕಗಳು ಆಗ್ತಾನೆ ಇರ್ತವೆ. ಆ ನಂತರ ನನ್ನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಾನು ಕೂಡ ರಂಗಭೂಮಿ ಕಲಾವಿದೆ, ವಿತ್ ಕ್ಲಾಸಿಕಲ್ ಡ್ಯಾನ್ಸ್ ಕಲಿತಾ ಇದ್ದೀನಿ ಮಾಧವಿ ಜಿ ಕೆ ಅವ್ರ ಹತ್ರ. ಆಮೇಲೆ ಸಂಗೀ ನಾಟಕಗಳು ಹೇಳಿದ್ರೆ ಸರ್ ಒಂದ್ ಹೇಳಕ್ ಆಗ್ತಿಲ್ಲ, ಯಾಕಂದ್ರೆ ಸಾಮಾಜಿಕ ನಾಟಕ ಸಾವಿರದ ಮೇ ಎರಡ್ ಸಾವಿರದ ಮೇಲ್ಗಡೆನೆ ಆಗಿದಾವೆ. ಪ್ರಿಂಟೆಡ್ ಎರಡ್ ಸಾವಿರದ ಮೇಲ್ಗಡೆ ಆಗಿದಾವೆ, ಅನ್ಪ್ರಿಂಟೆಡ್ಗಳು ಇನ್ನು ಆಗ್ತಾನೆ ಇದಾವೆ, ಜಾಸ್ತಿನೇ ಆಗ್ತಿದಾವೆ, ಸಾವಿರದ ಮೇಲ್ಗಡೆನೆ ಆಗಿದಾವೆ. ತುಂಬಾ ಖುಷಿ ಆಗ್ತಿದೆ ಸರ್. ಯಾಕಂತಂದ್ರೆ ತಂದೆಯವರು ಪ್ರತಿ ಸಲ ಹಾಕಿದಾಗೂ ಕೂಡ ಹತಾಶರು ತುಂಬಾ ಆಗಿದ್ರು. ನಂಗ ಬರೀ ಹಾಕೋದು ತುಂಬಾ ಸುಮ್ನೆ ದುಡ್ಡು ವೇಸ್ಟ್ ಆಗ್ತಿತ್ತು ಹೊರತು, ಅಂದ್ರೆ ಈಗ ಬುಕ್ ಮಾಡಿಸ್ಬೇಕಂದ್ರೆ ನಿಮ್ಗೆ ಗೊತ್ತು ಸರ್, ಒಂದ್ ಬುಕ್ ಮಾಡಿಸ್ಬೇಕು ಅಂತ ಅಂದ್ರೆ ಮೂರಿಂದ ನಾಲ್ಕು ಸಾವಿರ ಒಂದು ಬುಕ್ ಮಾಡ್ಸಕ್ಕೆ ಆಗುತ್ತೆ. ಅಂತದ್ರಲ್ಲಿ ನಮ್ ತಂದೆಯವರು ಪ್ರತಿ ಸಲನೂ ಅದಕ್ಕೆ ಕೊಡ್ಬೇಕು ಅಂತಂದು ಅವ್ರು ಕೈಲಾದಷ್ಟು, ನಂಗೆ ಅವ್ರು ನೋಡಿದ್ರೆ ವ್ಯಥೆ ಆಗ್ತಿತ್ತು, ಎಷ್ಟೊಂದು ಎಫರ್ಟ್ಸ್ ಹಾಕ್ತಿದ್ದಾರೆ. ಮತ್ತೆ ಕಲಾವಿದ್ರು ಕೂಡ ಅವರು ಇಡೀ ಕರ್ನಾಟಕ ಎಲ್ಲ ಗುರುತಿಸಿ ಅವ್ರಿಗೆ ಎಲ್ಲಾ ಕಡೆನೂ ಸನ್ಮಾನ ಮಾಡಿದ್ರು. ಆದ್ರೆ ಅವರಿಗೆ ಒಂದು ಆಸೆ, ಒಂದು ಅಕಾಡೆಮಿಯಿಂದ ಒಂದು ಸರ್ಕಾರದಿಂದ ಒಂದು ಗೌರವ ತಗೋಬೇಕು ಅಂತ ಅಂತ ತುಂಬಾ ಆಸೆ. ಅವ್ರ ಆಸೆ ಪ್ರತಿ ಸಲನೂ ನಾನೇ ಒಂದ್ ನೋಡಿ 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 ಹೇಳ್ಬಿಟ್ಟು ಹೇಳ್ತಿದ್ದೆ, ಅಪ್ಪ ನಿಂಗೆ ಆಗೋದಿಲ್ಲ, ನಿಮ್ಮನ್ನ ಯಾರು ಗುರುತಿಸೋದಿಲ್ಲ, ಎಷ್ಟೋ ಕಲಾವಿದ್ರ ಅವ್ರನ್ನೇ ಗುರುತಿಸಲ್ಲ, ನಿಮ್ಮನ್ನೇ ಗುರುತಿಸ್ತಾರೆ, ಗುರುತಿಸಲ್ಲ ಬಿಡು, ನಿಂಗೆ ಸಿಗೋಲ್ಲ ಅಂತ ಹೇಳ್ತಿದ್ದೆ. ಬಟ್ ದೇವ್ರ ದಯನೋ ಏನೋ ಗೊತ್ತಿಲ್ಲ, ನಮ್ಮ ಎಲ್ಲರ ಆಶೀರ್ವಾದದಿಂದ ನಮ್ಮ ತಂದೆಯವ್ರಿಗೆ ಸಿಕ್ಕಿರೋದ್ರಿಂದ ತಂದೆಯವರಿಗೆ ನಾಟಕದಲ್ಲಿ ಹೋದಲ್ಲೆಲ್ಲ ಪ್ರಶಸ್ತಿಗಳನ್ನ ಕೊಡ್ತಾನೆ ಸರ್, ಕೊಡ್ತಾ ಇರ್ತಾರೆ ಸರ್.
ಜಿಲ್ಲಾ ರಾಜ್ಯೋತ್ಸವ,
ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಒಂದ್ ಬಂದಿದೆ, ಮಹಾನಗರ ಪಾಲಿಕೆಯಿಂದ ಬಂದಿದೆ.
ಮಹಾನಗರ ಪಾಲಿಕೆದು.
ಮತ್ತೆ ಬೇರೆ ಬೇರೆ ಕಡೆಯಿಂದ ಹಳ್ಳಿಗಳಲ್ಲೆಲ್ಲ ಹೋದಲ್ಲಿ ಸನ್ಮಾನಗಳೆಲ್ಲ ಆಗ್ತಾನೆ ಇರ್ತವೆ ಸರ್. ಕಲಾವಿದರಿಗೂ ಆಗ್ತಿರ್ತವೆ, ನಮ್ಮ ತಂದೆಯವ್ರಿಗೂ ಆಗ್ತಿರ್ತವೆ. ಬಟ್ ಅದು ಅವ್ರಿಗೆ ಜಾಸ್ತಿ ಇಂಪಾರ್ಟೆಂಟ್ ಅಲ್ಲ. ಬಟ್ ಇದು ಕಲಾ ಸರ್ಕಾರದಿಂದ ನಮ್ಮನ್ನು ಗುರುತಿಸ್ಬೇಕಲ್ಲ, ಗುರುತಿಸ್ತಿಲ್ಲ ಯಾಕೆ, ನಾವು ಕಲಾವಿದರಾಗಿ ನಮ್ಮನ್ನು ಗುರುತಿಸ್ತಿಲ್ಲ ಅಂತ ಅಂದು. ಅದೇ ರೀತಿ ಎಲ್ಲ ಎಷ್ಟೊಂದು ಕಲಾವಿದರು ಇದ್ದಾರೆ ಸರ್. ಇನ್ನು ಅದೇ ಈ ಕಲೆಯಲ್ಲಿ ಇನ್ನೂ ಫೀಲ್ಡ್ ಅಲ್ಲಿ ಮುಂದುವರ್ತಕ್ಕಂತ ಇನ್ನೂ ಹಳೂಬು ಕಲಾವಿದ್ರು, ವಯಸ್ಸಾದಂತ ಕಲಾವಿದ್ರು, ಅವ್ರಿಗೆ ಯಾವ ಒಂದು ಇದು ಸಿಕ್ತಿಲ್ಲ. ಬಟ್ ನಮ್ಮ ತಂದೆಯವ್ರಿಗೆ ಸಿಕ್ಕಿದ್ ನೋಡಿ ಒಂಥರ ಖುಷಿನೇ ಅನಿಸ್ತು.
ನಿಮ್ಮ ಹೆಸರು?
ಸುಜಾತ.